ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ. ಕಂಡ ಕಂಡಲ್ಲಿ, ಬಂದಲ್ಲಿ ಹೋದಲ್ಲಿ, ಅಲ್ಲಲ್ಲಿ ಎಲ್ಲೆಲ್ಲಿ ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ, ಕಸ ಹಾಕಬೇಡಿ.
ಸರ್ಕಾರದ ಆದೇಶದ ಮೇರೆಗೆ ತಿಂಗಳ ಪ್ರತಿ ಶನಿವಾರ ಸ್ವಚ್ಛ ಶನಿವಾರ ಮಾಡಬೇಕು, ಶ್ರಮದಾನ ಮಾಡಬೇಕು ಅಂತೇಳಿ ಪ್ರತಿ ಪಂಚಾಯತಿಗೂ ಆದೇಶ ಇದೆ. ಅದರಂತೆ ಪ್ರತಿ ಶನಿವಾರ ಒಂದೊಂದು ಏರಿಯಾದಲ್ಲಿ ನಾವು ಕಸ ಕ್ಲೀನ್ ಮಾಡೋದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ನಮಗೆ ನಾಚಿಕೆ ಆಗ್ತದೆ ಸರ್. ಈ ನಮ್ಮ ಬೆಂಗಳೂರು ನಗರದಲ್ಲಿ ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಇದ್ದೂ ಈ ಥರ ತಂದು ಎಲ್ಲಂದ್ರಲ್ಲಿ ಕಸ ಬಿಸಾಕ್ತಾರೆ ಸರ್. ನಾವು ಇದು ಈ ಜಾಗ ಬಂದು ನಮ್ಮ ಗ್ರಾಮ ಪಂಚಾಯತಿಗೆ ಅಷ್ಟು ಒಳಪಡ್ತದೆ ಜಾಗ. ಆದರೆ ಈಗ ಆಗ್ತಿರೋ ಕಸ ನಮ್ಮ ಗ್ರಾಮ ಪಂಚಾಯತಿ ಅಲ್ಲ ಸರ್, ಈ ನಗರಸಭೆಗೆ ಸಂಬಂಧಪಟ್ಟಿದ್ದು ಕಸ ಇದು. ತಂದು ಆ ಕಡೆಯಿಂದ ಏನು ಮಾಗಡಿ ರೋಡ್ಗೆ ಹೋಗಿ ಬರ್ತಾರೆ, ಪ್ರತಿಯೊಬ್ರು ಈ ರೋಡಲ್ಲಿ ಹೋಗೋರು ಹಾಕ್ಬಿಟ್ಟು ಹೊರಟೋಗ್ತಾರೆ. ನಮ್ಮ ಗ್ರಾಮ ಪಂಚಾಯತಿ ಕೊನೆ ಇದು. ಕಸ ಹಾಕಕ್ ಮಾತ್ರ ನಮ್ಮ ಜಾಗ ಉಪಯೋಗಿಸ್ತಾರೆ, ಬೇರೆದಕ್ಕೆ ಇಲ್ಲ ನಮ್ಮಲ್ಲಿ. ಹಿಂಗಾಗಿದೆ. ನಾವು ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಸ್ಟಾರ್ಟ್ ಮಾಡಿ ಇವತ್ತಿನ ರಾಜ್ಯದಲ್ಲಿ ಬರೀ dengue ಅಂತ ಹೇಳಿ ಎಲ್ಲ ಕಡೆ ಇದೆ. ಇಡೀ ಏನೋ ನಮ್ಮ ಪುಣ್ಯ, ನಮ್ಮ ಗ್ರಾಮ ಪಂಚಾಯತಿಲಿ ಯಾವುದೇ ಥರದ dengue ಕಾಯಿಲೆ ಇಲ್ಲ. ನಾವು ಈಗಾಗಲೇ dengue ಗೆ ಹೆಂಗ್ ಸಂಬಂಧ ಪಡಬೇಕು, ಏನು ಸಿಂಪಡಣೆ ಮಾಡಬೇಕು ಅದೆಲ್ಲ ಮಾಡಿ, ಚರಂಡಿಗಳು ಕ್ಲೀನ್ ಮಾಡಿ, ಪ್ರತಿಯೊಬ್ಬರಿಗೂ ನಮ್ಮ ಸಿಬ್ಬಂದಿಗಳು, ಪಂಚಾಯತಿ ಸಿಬ್ಬಂದಿಗಳು, ನಮ್ಮ PDO ಸೆಕ್ರೆಟರಿಗಳು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರು ಎಲ್ಲರೂ ಎಲ್ಲ ಪ್ರತಿ ಪ್ರತಿ ಮನೆಗೂ ನಾವು ಹೋಗಿ ಅವೇರ್ನೆಸ್ಸು ಮೂಡಿಸಿದೀವಿ. ಪ್ರತಿಯೊಬ್ಬರಿಗೂ ಏನು ಸೊಳ್ಳೆ ನಿಂತ್ಕೊಬಾರ್ದು, ತೆಂಗಿನ ಚುಪ್ಪು ಇರ್ಬೋದು, ಖಾಲಿ ಬಾಟ್ಲಿ ಇರ್ಬೋದು, ಅಲ್ಲಲ್ಲೇ ನೀರು ನಿಂತ್ಕೊಳ್ಳೋದು, ಅದೆಲ್ಲ ನಾವು ಅವ್ರಿಗೆಲ್ಲ ಹೇಳಿ ಸ್ಟಾಪ್ ಮಾಡಿಸಿದೀವಿ. ಇನ್ಮೇಲೆ ಪ್ರತಿ ಶನಿವಾರ ಮಾಡ್ಬೇಕು, ಮಾಡ್ತಾ ಇದೀವಿ ಸರ್. ಮಾಡಿ ಇದಕ್ಕೊಂದು ಕೊನೆ ಅಂತ ಆಡ್ಬೇಕು ಅಂತ ಯಾವಾಗ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ ಸರ್. ನಾವು ಮೆಸ್ ಹಾಕಿದ್ರೆ ಅದು ಮೆಸ್ ಎಷ್ಟು ದಿನ ಇರ್ತದೆ ಸರ್? ದನಗಳು, ಕರುಗಳು ಎಲ್ಲ ಬೇಕಂತ ಒಂದು ಬ್ಲೇಡಲ್ಲಿ ತಂದು ಹೊಡೆದ್ರೆ ಮುಗ್ದೋಯ್ತು ಸರ್. ಅದಕ್ಕೆ ಇವಾಗ ಆಪ್ಷನ್, ಕೊನೆ ಆಪ್ಷನ್ ಅನ್ಕೊಂಡಿದ್ವಿ, CCTV fix ಮಾಡಿ ಕಾವಲು ಇಟ್ಬಿಡೋಣ ಅಂತ. ಕಾವಲು ಇಟ್ಬಿಟ್ಟು ಅವ್ರಿಗೊಂದು ಕೇಸ್ ಬುಕ್ ಮಾಡಿ ದಂಡ ಹಾಕಿ ಏನು ಮಾಡೋಕ್ಕಲ್ಲ ಸರ್, ಅದು ಮಾಡ್ಲೇಬೇಕು ನಾವು. ನರ್ಸೇಗೌಡರು ಸರ್, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು.